ಯಾಕ ಹೇಳಕ್ಕ, ಈ ದೇವ್ರ ಗುಡಿ ಮುಂದಕ್ಕೆ ಕರ್ಕೊಂಬಂದಿದೀವಿ. ಈ ಭೂತಪ್ಪನ ಹಣೆಗೂ ನಾನು ಕೂಲಿ ದುಡ್ಡು ಇಸ್ಕೊಂಡಿಲ್ಲ ಅಂತ ಹೇಳ್ಬಿಡು. ನಿಂಗೆ ಕೊಟ್ಟಿಲ್ಲ, ನಾನು ಇಸ್ಕೊಂಡಿಲ್ಲ ಅಂತ ಹೇಳ್ಬಿಡು ನೀನು. ಹಾಂ, ಇಲ್ಲಿ ಹೇಳು ನೋಡೋಣ.
ದೇವ್ರೇನು ಒಳಗೈತೆ, ಹೊರಗೆ ತಾನೇ ನಾನು ನಿಂತ್ಕೊಂಡಿರೋದು. ನಾನೇನು ಹೇಳ್ಬಿಡ್ತೀನಿ. ಎಲ್ಲ ಒಳಗೆ ಇದ್ದಾರೆ, ಹೊರಗೆ ತಾನೇ ಕೇಳ್ತಾ ಇರೋದು. ಹೊರಗಾದ್ರೆ ಹೇಳ್ಬೋದು. ನಾನು ಎಲ್ಲಿ ಒಳಗೆ ಕರ್ಕೊಂಡು ಹೋಗ್ತಾರೋ ಅನ್ಕಂಡೆ, ಅದಕ್ಕೆ ಹೊರಗೆ ಹೇಳ್ತೀನಿ. ಈಗ ನನಗೇನು ಭಯ ಇಲ್ಲ, ನಾನು ಇಸ್ಕೊಂಡಿದ್ರೆ ತಾನೇ ಭಯ. ಹಾಂ, ನನಗೇನೇನು ಭಯ ಇಲ್ಲ, ನಾನು ಹೇಳ್ತೀನಿ. ನಾನೇನೇನೇ ಹೆದ್ರಿಕೆ ಮಲ್ಲ ಕಣಪ್ಪ, ನಾನು ಹೆದ್ರಿಕೆ ಮಲ್ಲ. ಹೆದ್ರಿಕೆಂದಿದ್ರೋಟೆ ಏಳೆ. ಇವಾಗ ಓಟು ನೀನು ಪುರಾಣ ಓದ್ಬೇಡ ಸೋಡಮ್ಮ, ಸುಮ್ಮನೆ ಹೇಳತ್ ಕಲಿ. ಅದೇನೋ ಎತ್ತ ಅಂತ ಹೇಳಿ ಹೇಳು. ನೀನು ತಾಂಡಿದ್ಯಾ ಇಲ್ವಾ, ಇಸ್ಕೊಂಡಿದ್ಯಾ ಇಲ್ವಾ ಅಷ್ಟೇನೆ. ಇಸ್ಕೊಂಡಿದ್ರೆ ಇಸ್ಕೊಂಡಿದ್ಯಾ ಇಲ್ಲಾಂದ್ರೆ ಇಲ್ಲ ಅನ್ನು. ಅಳಮ್ಮ, ಈ ಪ್ರಮಾಣ ಸೊತ್ಲಾಗುನು, ಈ ಪ್ರಮಾಣ ಸೊತ್ಲಾಗು, ಈ ಭೂತಪ್ಪನ ಹಣೆಗೂ ರಾಮ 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 ನಾನಂತೂ ಇಸ್ಕೊಂಡಿಲ್ಲಮ್ಮ. ಈ ಭೂತಪ್ಪನ ಹಣೆಗೂ ನಾನು ಕೂಲಿ ದುಡ್ಡ ಇಸ್ಕೊಂಡಿಲ್ಲ, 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 ಇಸ್ಕೊಂಡಿಲ್ಲ. ಇಸ್ಕೊಂಡಿಲ್ಲ ಕಣಮ್ಮ. ನಾನು ಇಸ್ಕೊಂಡಿದ್ರೆ ಇಸ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಸುಳ್ಳು ನುಡಿಯಲ್ಲ ಇವತ್ತು. ನಾನು ದೇವ್ರ ಗುಡಿ ಮುಂದೆ ನಿಂತ್ಕೊಂಡಿದ್ದೀನಿ, ಎಲ್ಲನೂ ಸುಳ್ಳು ಹೇಳೋಕ್ಕಾಗುತ್ತೆ? ಯಾರು ಸುಳ್ಳು ಹೇಳಲ್ಲ. ನೀನು ಹಂಗಾರೆ ಸುಳ್ಳು ಹೇಳಲ್ಲೇನು ನೋಡೋಣ. ನೀನೇ ಕೊಟ್ಟಿಲ್ಲಂತೆ. ಇವಾಗ ಸೋಡಮ್ಮ ಹೇಳ್ತಾ ಇದ್ದಾಳೆ. ನಾನು ಕೂಲಿ ದುಡ್ಡ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನೀನು ನೋಡಿದ್ರೆ ಕೊಟ್ಟೆ ಇದ್ನಿ ಅಂತೀಯ. ಯಾಕಣ್ಣ ಇಂಥ ಮಾಡ್ತೀಯ, ಯಾಕಣ್ಣ ಇಂಥ ಸುಳ್ಳು ಹೇಳ್ತೀಯ? ಕೊಟ್ಟೆ ಇದ್ರೆ ಕೊಟ್ಟೆ ಇದ್ನಿ ಅನ್ನು. ನಿಜ ಹೇಳ್ಬೇಕು ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ ಇವಾಗ, ನಾನು ನಿಜ ಹೇಳ್ತಾ ಇದ್ದೀನಿ. ಇರೋ ಸತ್ಯ ಏನೈತೆ ಅದನ್ನ ನಾನು ನಿಜ ಹೇಳ್ತಾ ಇದ್ದೀನಿ. ನಾನು ಇಲ್ಲೋಡು, ನಾನು ಯಾವುದಕ್ಕೂ ನಾನು ಯಾವತ್ತೂ ಯಾವುದೇ ಆಗಲಿ ನಾನು ಸುಳ್ಳು ಹೇಳಲ್ಲ. ಏನೈತೆ ಅದನ್ನೇ ಹೇಳೋದು. ನಾನು ಒಬ್ರು ಕೂಲಿ ದುಡ್ಡು ತಿನ್ಬೇಕು. ಈಗ ನಾನು ಕೂಲಿ ಮಾಡಿರಾಳೆ, ಒಂದಿನ ಕೂಲಿ ಮಾಡೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತು.
ದೇವ್ರೇ, ಭೂತ್ರಾಯ ಭೂತ್ರಾಯ ನೀನೇ ಕಾಪಾಡ್ಬೇಕಪ್ಪ. ಭೂತ್ರಾಯ, ನೀನೇ ಕಾಯ್ಬೇಕಪ್ಪ ದೇವ್ರೇ ತಂದೆ ಭೂತ್ರಾಯ. ಅಲ್ಲ, ನಾನು ಏನಾನ ಸುಳ್ಳು ಹೇಳ್ತಾ ಇದ್ರೆ ಈಗ್ಲಿಂದ ಈಗಲೇ ನನ್ನ ನಾಲ್ಗೆನೆ ಬಿದ್ದೋಗ್ಲಪ್ಪ. ನನ್ನ ನಾಲ್ಗೆನೆ ಬಿದ್ದೋಗ್ಲಿ. ನಾನು ಸುಳ್ಳು ಹೇಳಿದ್ದೀನಂತೆ ನೋಡಪ್ಪ, ನಿನಗೆ ಕಣ್ಣಿಲ್ವೇನಪ್ಪ ಭೂತ್ರಾಯ, ಭೂತ್ರಾಯ ನಿನಗೆ ಕಣ್ಣಿಲ್ವೇನಪ್ಪ, ಕಾಪಾಡಪ್ಪ. ನಾನು ದುಡ್ಡು ಕೊಟ್ಟದ ಮೇಲೂ ಕೊಟ್ಟೈದ್ನಿ ಅಂತ ಹೇಳಿದ್ರೆ ನೀನು ಕೊಟ್ಟಿಲ್ಲ ಅಂತೇಳಿ ನಿನ್ನ ಮೇಲೆ ಆಣೆ ಅಂತ ಹೇಳ್ತಾ ಇತ್ತಲ್ಲ ಯಮ್ಮ. ಅಪ್ಪ ಭೂತ್ರಾಯ, ಇದ್ರಾಗ ಯಾರ್ದು ಸುಳ್ಳು ಯಾರು ನಿಜ ನೀನು ಕಾಪಾಡಬೇಕು. ನೀನು ಇರೋದೇ ಸತ್ಯ ಆದರೆ ನನಗೆ ನೀನು ದಾರಿ ತೋರಿಸ್ಬೇಕಪ್ಪ, ದಾರಿ ತೋರಿಸ್ಬೇಕು. ನೀನು ಇರೋದೇ ನಿಜ ಆಗ್ಬಿಟ್ರೆ ತಂದೆ ಭೂತ್ರಾಯ, ತಂದೆ ಕಾಪಾಡಪ್ಪ ಭೂತ್ರಾಯ, ಭೂತ್ರಾಯ ನೀನೇ ಕಾಯ್ಬೇಕಪ್ಪ, ಕಾಪಾಡಪ್ಪ. ಯಾರು ನಿಜ ಹೇಳ್ಯಾರ ಯಾರು ಸುಳ್ಳು ಹೇಳ್ಯಾವ್ರೆ ಅಂತ ನೀನೇ ಕಂಡುಹಿಡಿಬೇಕಪ್ಪ. ಅವ್ರಿಗೆ ಶಿಕ್ಷೆ ಆಗಲೇಬೇಕಪ್ಪ. ಇಬ್ರಾಗ ಯಾರು ಸುಳ್ಳು ಹೇಳ್ತಾರೋ ಅವ್ರಿಗೆ ಶಿಕ್ಷೆ. ನಾನು ಸುಳ್ಳು ಹೇಳಿದ್ರೆ ನನಗಾಗ್ಲಿ, ಅವ್ ಎಮ್ ಸುಳ್ಳು ಹೇಳಿದ್ರೆ ಅಯ್ಯಮ್ಗಾಗ್ಬೇಕು.
ಹೇಳ್ತಾ ಇದ್ದೀನಲ್ಲ, ಈ ಭೂತ್ರಾಯನಾಣೆಗೂನು ನಾನಂತೂ ಈಗಳಪ್ಪ ಸ್ವಾಮಿ ದುಡ್ಡು ಇಸ್ಕೊಂಡಿಲ್ಲ, ಇಸ್ಕೊಂಡಿಲ್ಲ, ನಿನ್ನ ದುಡ್ಡು ಬಳಸ್ಕೊಂಡಿಲ್ಲ ನಾನು. ನಾನು ಯಾಕೆ ಬಳಸ್ಕಮನ, ನಾನು ಯಾಕೆ ತಾಮನ? ನಾನು ತಾಂಡಿಲ್ಲ ಅಂದ್ರೆ ತಾಂಡಿಲ್ಲ. ನಾನು ಸುಳ್ಳು ಹೇಳ್ತೀನಿ ಸೌಡಮಿಂದ ಯಾವುದೇ ಕಾರಣಕ್ಕೂ ನಾನು ಯಾರ ತಗೂ ಸುಳ್ಳು ಹೇಳಲ್ಲ.
ಢೇವ್ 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 ಢೆಗ್ ಢೇವ್ ಢೇವ್ ಢೆಗ್ ಢೆಗ್ ಡೇ ಗೋಣಕ್ ಢೆಗ್ ಡೇ ಗೋಣಕ್.
ಯಪ್ಪ, ಪೂಜಾರಪ್ಪ ದೇವ್ರು ಬಂದೈತೆ. ಅಯ್ಯೋ, ಸ್ಯಾಟಿ ಬೇರೆ ಐತೆ ಕೈಯಾಗೆ. ಅಯ್ಯಯ್ಯೋ ಅಯ್ಯೋ, ಪೂಜಾರಪ್ಪ ದೇವ್ರು ಬಂತು, ದೇವ್ರು ಬಂತು. ಅಯ್ಯೋ, ಸ್ಯಾಟಿ ಬೇರೆ ತಾ ಬಂದೈತೆ. ನಂಗೆ ಸುಳ್ಳು ಹೇಳ್ತಾ ಇರೋದು ನೋಡಿ. ಅಯ್ಯೋ, ಇವಾಗ ಏನಪ್ಪ ಮಾಡೋಣ? ಅಯ್ಯಪ್ಪ, ಭೂತ್ರಾಯ್ಕೆ ಏನೋ ಸಿಕ್ಬಿಟ್ರೆ ಏನಿಲ್ಲ ಭೂತಪ್ಪನ ಕೈಗೆ. ಸ್ಯಾಟಿ ಬೇರೆ ಐತಿ ಕೈಯಾಗೆ, ಕುಣಿತೈತೆ ತಕ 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 ತಕನ. ಅಯ್ಯಪ್ಪ, ಭೂತ್ರಾಯ ಅಂದ್ರೆ ಏನು ಸುಮ್ಮನೆ ಅಲ್ಲ.
ಭೂತ್ರಾಯ ತಂದೆ ಮಾನ್ಭಾವ ಬಾರಪ್ಪ, ತಂದೆ ಕಾಪಾಡಪ್ಪ ಮಾನ್ಭಾವ ಬಾರಪ್ಪ ಬಂದೆ. ಹ್ಞೂ, ಸ್ಯಾಟಿ ತಾಂಬಂದಿದ್ಯಾ? ಈಗ ಸ್ಯಾಟಿ ಕೈಯಾಗ ಇಟ್ಕೊಂಡಿದ್ಯಾ? ಇಲ್ಲಿ ನೋಡಿಲಿ, ಇದ್ರಾಗೆ ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಪ್ಪ, ಅವ್ರಿಗೆ ಶಿಕ್ಷೆ ಕೊಡು. ನಾನು ದುಡ್ಡ ಕೂಲಿ ದುಡ್ಡ ಕೊಟ್ಟೆ ಇದ್ನಿ ಕೂಲಿಯರ್ದ. ಹ್ಞೂ, ಈ ಅಮ್ಮ ಬಳಸ್ಕೊಂಡು ಕೂಲಿ ದುಡ್ಡು ಕೊಟ್ಟಿಲ್ಲ, ಕೂಲಿ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಾ ಐತಿ. ಹಾಂ, ಈಗ ಮಾಡಿದ್ರೆ ಹೆಂಗಪ್ಪ ಭೂತ್ರಾಯ ತಂದೆ? ಇದ್ರಾಗ ನಾನು ಸುಳ್ಳು ಹೇಳ್ತಿಲ್ಲಪ್ಪ, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಕೂಲಿ ದುಡ್ಡ 1 ರೂಪಾಯಿ ನಿಲ್ಲಿಸ್ಕೊಂಬಂಗೆ ಇನ್ನೂ 100 100 ರೂಪಾಯಿ ಹೆಚ್ಚಿಗೆ ಕಟ್ಟು ಕಳ್ಸೈದ್ನಪ್ಪ ಭೂತ್ರಾಯ. ನೀನು ನೋಡಿದ್ಯಾ, ನೀನು ಎರಡು ಕಣ್ಣಿಂದ ನೋಡಿದ್ಯಪ್ಪ ತಂದೆ, ದೊಡ್ಡವನೇ ಭೂತ್ರಾಯ. ದುಡ್ಡು ಇಸ್ಕೊಂಡಿಲ್ವಾ ನೀನು? ಹೇಳು ಹೇಳು.
ಇವಾಗ ದೇವ್ರು ಬಂದೈತೆ. ಹ್ಞೂ ಸೊಡವ ಪೂಜಾರಪ್ಪ ದೇವ್ರು ಬಂದೈತೆ. ನೀನೇನ ಸುಳ್ಳು ಹೇಳಿದಿ ಅಂದರೆ ಅಷ್ಟೇನೆ. ಹ್ಞೂ, ಏನಿಲ್ಲ ನೋಡು. ಹ್ಞೂ, ಭೂತಪ್ಪನ ತಕ್ಕ ಸುಳ್ಳು ಹೇಳಿ ಈ ದೆವ್ವ ಹಿಡ್ದಾರು, ಇಂಥವ್ರೆಲ್ಲ ಏನಾನ ಸಿಕ್ಕಾಕೊಂಡವ್ರು ಅಂದರೆ ಏನಿಲ್ಲ. ಹ್ಞೂ, ದೆವ್ವ ಪೀಡೆ ಪಿಸಾಚಿ ಇಂಥ ಯಾರನ ದೇವಪ್ಪವ ಹಿಡ್ದಾರು ಸಿಕ್ಕಾಬಿಟ್ರೆ ಅಂದರೆ ಭೂತಪ್ಪನ ಕೈಗೆ ಬಿಡಲ್ಲ. ಹ್ಞೂ, ಏನಿಲ್ಲ, ದೇವ್ ಬಿಡ್ಸೋ ತಕ ಬಿಡಲ್ಲ ಕಣಮ್ಮ. ಅಂತ ದೊಡ್ಡವನು ಮಾನ್ಭಾವ ಭೂತ್ರಾಯ ದೊಡ್ಡವನು, ಅವ್ನ ಸವಾಸ ಯಾವನ್ನ ಇದು ಮಾಡಬಾರ್ದು ನೋಡಿ, ಹೇಳಿರ್ತೀನಿ. ಹ್ಞೂ, ನೀನೇನಾನ ಇಲ್ಲದೆಲ್ಲನ ಇದು ಮಾಡಿರೆ ಅಷ್ಟೇನಿ. ಹ್ಞೂ ಸಡಮ, ಸುಮ್ಮನೆ ಬೇಡ, ಒಪ್ಕೆ. ಅದೇನೈತೆ ನಿನ್ನ ಮನಸ್ನಾಗ ಅದನ್ನ ಏನು ನಿಜ ಐತೆ ಅದನ್ನ ಹೇಳ್ಬಿಡು. ಬೇಡ ಅಣ್ಣ, ನೀನು ಅಷ್ಟೇನೆ. ಇಬ್ಬರಾಗ ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಯಾರು ನಿಜ ಹೇಳ್ತಾ ಇದ್ದೀರಾ ಅಂತ ನಮಗಂತೂ ಗೊತ್ತಿಲ್ಲ. ಅದೇನು ನೀವು ಒಪ್ಕೆ ಮತ್ತೆ ಕಲೀರಿ ಸುಮ್ಮನೆ. ಇಲ್ಲ ಇಲ್ಲಪ್ಪ ಸ್ವಾಮಿ, ನನಗೆ ದುಡ್ಡು ಕೊಟ್ಟಿಲ್ಲ ಭೂತ್ರಾಯ, ದುಡ್ಡು ಕೊಟ್ಟಿಲ್ಲ. ಹ್ಞೂ, ದುಡ್ಡು ಎಷ್ಟೊಂದು ದುಡ್ಡು ಇವತ್ತು ನನ್ನ ಮೇಲೆ ಎತ್ತಾಕ್ತಾ ಇದ್ದಾರೆ, ನನಗೆ ಕೊಟ್ಟಿಲ್ಲ, ಕೊಟ್ಟಿಲ್ಲಪ್ಪ, ಕೊಟ್ಟಿಲ್ಲ ತಂದೆ, ಕೊಟ್ಟಿಲ್ಲ. ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಕ್ಷಮಿಸ್ಬಿಡಪ್ಪ ಭೂತ್ರಾಯ ತಂದೆ, ಮಾನಭಾವ ಕಾಪಾಡಪ್ಪ ಭೂತ್ರಾಯ, ಭೂತ್ರಾಯ ಕಾಪಾಡಪ್ಪ. ಏ ಮನ್ಸರ್ಗೆಲ್ಲನ ಏನು ಗೊತ್ತಾಗಲ್ಲ, ಮನ್ಸರ್ ಮೈ ಮೇಲೆಲ್ಲ ಬರೋದೆಲ್ಲನ ಸುಳ್ಳು. ಹ್ಞೂ, ಮನುಷ್ಯರ ಮೈ ಮೇಲೆ ದೇವ್ರು ಬರುತ್ತೆ ಅಂತ ಹೇಳೋದು ಸುಳ್ಳು. ಅದಕ್ಕೆ ಅನ್ನ ನಾನು ಏನು ಸುಮ್ಮನೆ ಒಪ್ಕೊಂಬಕ್ಕೆ ಹೋಗಲ್ಲ, ಯಾಕೆ ಬೇಕು? ಹ್ಞೂ, ಇವಾಗ ಒಪ್ಕೊಂಡ್ರೆ ಅಯ್ಯೋ ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ ನೋಡು, ದೇವ್ರ ಗುಡಿಗೆ ಬಂದಾರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹ್ಞೂ, ನಾನು ಇವತ್ತು ಪೂಜಾರಪ್ಪನ ಮೈ ಮೇಲೆ ದೇವ್ರು ಬರಲ್ಲ ಅಂದ್ಕೊಂಡೆ. ಹ್ಞೂ, ಪೂಜೆ ಮಾಡಿ ಆದಮೇಲೆ ಸ್ಯಾಟಿ ತಾಂಬ ಬಂದ್ಬಿಟ್ಟೈತೆ ಒಳಗ್ಲಿಂದ ನಾನು ಕುಂಡ್ಕೊಂಡು ದೇವರು. ಯಪ್ಪ ಭೂತ್ರಾಯ, ಭೂತ್ರಾಯ ಕಾಪಾಡಪ್ಪ ನನ್ನ, ನನ್ನ ಕ್ಷಮಿಸ್ಬಿಡಪ್ಪ ಭೂತ್ರಾಯ, ಭೂತ್ರಾಯ ಸ್ವಾಮಿ ದೇವ್ರಿ ದೊಡ್ಡವನೇ ಮಾನ್ಭಾವ ಕಾಪಾಡಪ್ಪ. ಇದ್ರಾಗ ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ನೀನೇ ನೋಡಪ್ಪ, ನೀನೇ ಕಣ್ಣಿಂದ. ಈಗ ನಮಗಂತೂ ಗೊತ್ತಿಲ್ಲ ಯಾರು ಸುಳ್ಳು ಹೇಳ್ತಾರೆ ಯಾರು ನಿಜ ಹೇಳ್ತಾರೆ ಅಂತ ಹೇಳಿ ನಮಗಂತೂ ಗೊತ್ತಿಲ್ಲ. ಇವಾಗ ದೇವ್ರೇ ನೋಡಿರಾನಂತ ನೀನೇ ಕಣಪ್ಪ ಭೂತ್ರಾಯ, ನೀನು ನೋಡಿದ್ಯಾ? ನೀನೇ ಸುಳ್ಳು ಹೇಳ್ದವ್ರಿಗೆ ಶಿಕ್ಷೆ ಕೊಡ್ಬೇಕಪ್ಪ, ನೀನೇ ಶಿಕ್ಷೆ ಕೊಡಬೇಕು.
ಏ, ಇದೆಲ್ಲನ ನಾನೇನು ನಂಬಲ್ಲ. ನಾನು ಕೊಟ್ಟಿದ್ದು ನಿಮ್ಮ ಹೇಳಿದ್ದೀನಿ. ಏರೇನ್ರು ಈ ಭೂತಪ್ಪನ ಚಾಟಿ ನೋಡಿದ್ರೆ ಭಯವಾದಂಗೆ ಆಗುತ್ತೆ. ಯಪ್ಪ, ಚಾಟಿ ಏಟ್ ತಿಂಬಕ್ಕಾಗಲ್ಲ. ಒಂದು ಏಟ್ ಹಿಂಗೆ ಚಟ್ಟಮ್ಮ ಕೊಟ್ಟೈತೆ ಅಂದ್ರೆ ಚಟ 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 ಅಂಬುತ್ತೆ. ಯಪ್ಪ, ಭೂತಪ್ಪನ ಚಾಟಿ ನೋಡೋಕ್ಕಾಗಲ್ಲಪ್ಪ. ಅಪ್ಪ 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 ಅಪ್ಪ, ಅಮ್ಮ ಹೆಂಗೈತೆ, ನೋಡೋಕ್ಕಾಗಲ್ಲ. ದೇವ್ರು ಬಂತು ಬಂತು ಮೈ ಮೇಲೆ. ಬಂತು ಭೂತರಾಯ ಮೈ ಮೇಲೆ ಬಂದ, ಮೈ ಮೇಲೆ ಬಂದ ಭೂತರಾಯ, ಕಾಪಾಡಪ್ಪ ತಂದೆ, ಕಾಪಾಡಪ್ಪ ಕಾಪಾಡಪ್ಪ. ನೋಡಿ ಸ್ವಾಮಿ ಹೆಂಗೆ ಮೈ ಮೇಲೆ ಬರ್ತಾನಲ್ಲೇ. ಮೈ ಮೇಲೆ ಬಂದರೆ ಯಪ್ಪ ಏನಿಲ್ಲ. ಅಯ್ಯಪ್ಪ ಭೂತರಾಯ ದೊಡ್ಡ ಅನ್ಕಣಮ್ಮ ಭೂತರಾಯ.
ಹೇಳು ಹೇಳು, ನೀನು ದುಡ್ಡು ಇಸ್ಕೊಂಡಿಲ್ವಾ? ದುಡ್ಡು ಇಸ್ಕೊಂಡಿಲ್ವಾ ನೀನು?
ಯಪ್ಪ, ನಾನು ದುಡ್ಡು ಇಸ್ಕೊಂಡಿಲ್ಲ, ಇಸ್ಕೊಂಡಿಲ್ಲ, ನಾನು ಇಸ್ಕೊಂಡಿಲ್ಲ.
ಸುಳ್ಳು ಬೊಗ್ಳು ಬೇಡ, ನಿಜ ಹೇಳು, ನಿಜ ಹೇಳು. ಸುಳ್ಳು ಬೊಗ್ಳು ಬೇಡ ನೋಡು, ನಿಜ ಹೇಳು.
ಅಯ್ಯೋ ಬೈವತ್ತೈತೆ.
ನಾನಂತೂ ದೇವ್ರೆ ಭಗವಂತ, ನಿನ್ನ ಆಣೆಗೂ ಭೂತರಾಯನ ಆಣೆಗೂ ನಾನು ದುಡ್ಡು ಕೊಟ್ಟಿದ್ದೀನಿ. 1 ರೂಪಾಯಿ ದುಡ್ಡು ಉಳಿಸ್ಕೊಂಬಂಗೆ ನಾನು ದುಡ್ಡು ಕೊಟ್ಟಿದ್ದೀನಿ. ದುಡ್ಡೆಲ್ಲ ಬಳಸ್ಕೊಂಡು ಇವಾಗ ನನ್ನ ಮೇಲೆ ಇಂಥದ್ದು ವರ್ಷಿರೆ ನಾನು ಎಲ್ಲಿಗೆ ಹೋಗೋಣ? ನಾನು ಎಷ್ಟು ಕಷ್ಟಪಟ್ಟು ಮಾಡ್ತೀನಿ ಹೊಲ್ದಾಗೆ. ಹಾಂ, ಇಂಥದ್ದೆಲ್ಲ ಎಲ್ಲಿ ತಲೆ ಮೇಲೆ ಹೊತ್ಕೊಂಬಕ್ಕೆ ಹೋಗೋಣಪ್ಪ ದೇವ್ರೆ? ನಾನು ಕಷ್ಟಪಡೋದು ನೀನೇ ನೋಡಿದ್ಯಪ್ಪ ಭಗವಂತ.
ದೇವ್ರ ಗುಡಿ ತಕ ಕರ್ಕೊಂಬಂದಿದ್ದೀವಿ. ಇನ್ನೂ ಹಂಗೆ ಹೇಳ್ತಾ ಇದ್ದಾಳೆ, ಅದಕ್ಕೆ ಭೂತಪ್ಪ ಮೈ ಮೇಲೆ ಬಂದೈತೆ. ಇನ್ನು ಅವಳು ಯಾರು ಸುಳ್ಳು ಹೇಳ್ತಾರೋ ಅವ್ರಿಗೆ ಚಾಟಿ ಏಟು ಬೀಳ್ತಾ ಇರ್ತವೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.